ಆತ್ಮೀಯ ವಿದ್ಯಾರ್ಥಿಗಳೇ, Jayashri Guddad ಯೂಟ್ಯೂಬ್ ಚಾನಲಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತಿನ ದಿನ ನಾನು ಒಂಬತ್ತನೆಯ ತರಗತಿಯ ಕನ್ನಡ ಪ್ರಥಮ ಭಾಷೆ ಪಾಠ ಆರು ಗದ್ಯಪಾಠ ಅಧಿಕಾರ ಪಾಠದ ಪ್ರಶ್ನೋತ್ತರಗಳನ್ನು ಚರ್ಚಿಸುತ್ತಾ ಹೋಗುತ್ತೇನೆ. ಈ ಗದ್ಯಪಾಠವನ್ನು ಬರೆದ ಕೃತಿಕಾರರು ಕನ್ನಡದ ಜ್ಞಾನಪೀಠ ಪ್ರಶಸ್ತಿ ವಿಜೇತರಲ್ಲಿ ಒಬ್ಬರಾದ ಗಿರೀಶ್ ಕಾರ್ನಾಡರು. ಇವರು ಹತ್ತೊಂಬತ್ತು ನೂರ ಮೂವತ್ತೆಂಟು ಮೇ ಹತ್ತೊಂಬತ್ತರಂದು ಮಹಾರಾಷ್ಟ್ರದ ಮಾಥೆರಾನ್ದಲ್ಲಿ ಜನಿಸಿದರು. ಇವರು ಅನೇಕ ನಾಟಕಗಳನ್ನು ಬರೆದಿದ್ದು, ಅವುಗಳಲ್ಲಿ ಯಯಾತಿ, ತುಘಲಕ್, ಹಯವದನ, ಅಂಜುಮಲ್ಲಿಗೆ, ನಾಗಮಂಡಲ, ಟಿಪ್ಪುವಿನ ಕನಸುಗಳು, ಅಗ್ನಿ ಮತ್ತು ಮಳೆ, ತಲೆದಂಡ ಮುಂತಾದ ನಾಟಕಗಳನ್ನು ರಚನೆ ಮಾಡಿದ್ದಲ್ಲದೆ ಆಡಾಡ್ತಾ ಆಯುಷ್ಯ, ಆತ್ಮಕಥೆ ಮುಂತಾದ ಕೃತಿಗಳನ್ನು ರಚಿಸಿದ್ದಾರೆ. ಶ್ರೀಯುತರು ಜ್ಞಾನಪೀಠ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ಪದ್ಮಶ್ರೀ, ಪದ್ಮಭೂಷಣ, ಕೇಂದ್ರ ಸಂಗೀತ ನಾಟಕ ಅಮ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿಗಳನ್ನು ನೀಡಿ ಗೌರವಿಸಲಾಗಿದೆ. ಹಾಗಾದರೆ ಈ ಪಾಠದ ಪ್ರಶ್ನೋತ್ತರಗಳು ಯಾವ ರೀತಿಯಾಗಿವೆ ಎಂಬುದನ್ನು ನೋಡುತ್ತಾ ಹೋಗೋಣ. ಕೊಟ್ಟಿರುವ ಪ್ರಶ್ನೆಗಳಿಗೆ ಒಂದು ವಾಕ್ಯದಲ್ಲಿ ಉತ್ತರ ಬರೆಯಿರಿ. ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಿದ್ದೇಕೆ? ಬಸವಣ್ಣನವರು ನಿನ್ನ ದನಿ ಭಾಳ ಚಂದದ, ಮಾದಾರ ಚೆನ್ನಯ್ಯನ ಗೀತೆಯನ್ನು ಭಾಳ ಚೆಂದಾಗಿ ಹಾಡ್ತೀಯಂತ ಎಂದು ಹೇಳಿದ್ದಕ್ಕೆ ಗುಡ್ಡೆವ್ವ ಮುದುಕಿಯು ನಾಚಿಕೊಂಡಳು. ಪ್ರಶ್ನೆ ಎರಡು, ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ಏನಾಗುತ್ತದೆಂದು ಬಸವಣ್ಣನವರು ಹೇಳಿದರು? ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಕಲ್ಲುಗಳು ಸಾಕಾಗುವುದಿಲ್ಲ ಎಂದು ಬಸವಣ್ಣನವರು ಹೇಳಿದರು. ಪ್ರಶ್ನೆ ಮೂರು, ಮಂಚಣ ಕ್ರಮಿತರ ಯಾವ ಮಾತಿಗೆ ಬಸವಣ್ಣ ಕನಲಿದರು? ಉತ್ತರ, ಚೋಳ ಪಾಂಡ್ಯರ ರಾಜ್ಯ ಸಂಸ್ಕೃತಿಗಿಂತ ಹೆಚ್ಚಾಗಿ ಶಿಲೆಗಳ ಸಲುವಾಗಿ ಹೆಸರಾಗಿದೆ ಎಂಬ ಮಂಚಣ ಕ್ರಮಿತರ ಮಾತಿಗೆ ಬಸವಣ್ಣನವರು ಕನಲಿದರು. ಪ್ರಶ್ನೆ ನಾಲ್ಕು, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಕೇಳಿದ ಪ್ರಶ್ನೆ ಯಾವುದು? ಉತ್ತರ, ಬಿಜ್ಜಳನು ನೇರವಾದ ಉತ್ತರವನ್ನು ಬಯಸಿ ಬಸವಣ್ಣನವರಿಗೆ ಬೇರೆ ಯಾರೇ ಅರಸನಾಗಿದ್ದರೂ ನನ್ನಷ್ಟು ಸಾಕಷ್ಟು ಸಡಲು ಬಿಡುತ್ತಿದ್ದೆನೇ ಎಂಬ ಪ್ರಶ್ನೆ ಕೇಳಿದನು. ಪ್ರಶ್ನೆ ಐದು, ಮಂಚಣ ಕ್ರಮಿತರ ಪ್ರಕಾರ ಪ್ರಜೆಗಳ ಕರ್ತವ್ಯವೇನು? ಮಂಚಣ ಕ್ರಮಿತರ ಪ್ರಕಾರ ಮಹಾರಾಜರ ಕೀರ್ತಿಗೋಸ್ಕರ ಗೋಳನ್ನು ಸಹಿಸಿಕೊಳ್ಳುವುದು ಪ್ರಜೆಗಳ ಕರ್ತವ್ಯ.
ಪ್ರಶ್ನೆ ಆರು, ಅಧಿಕಾರಿಗಳ ಕರ್ತವ್ಯ ಯಾವುದೆಂದು ಬಸವಣ್ಣನವರು ಹೇಳಿದರು? ಉತ್ತರ ನೋಡೋಣ. ಪ್ರಜೆಗಳ ಗೋಳನ್ನು ಮಹಾರಾಜರ ಕಿವಿಯ ಮೇಲೆ ಹಾಕುವುದೇ ಅಧಿಕಾರಿಗಳ ಕರ್ತವ್ಯ ಎಂದು ಬಸವಣ್ಣನವರು ಹೇಳಿದರು. ಪ್ರಶ್ನೆ ಏಳು, ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಏನು ಮಾಡುವನೆಂದು ಬಸವಣ್ಣನವರು ಹೇಳಿದರು? ಬಿಜ್ಜಳನು ಕೀಲಿಕೈಯನ್ನು ತೆಗೆದುಕೊಳ್ಳುವುದಿಲ್ಲವೆಂದರೆ ಅರಮನೆಯೊಳಗಿನ ಶಿವಾಲಯ ಲಿಂಗಕ್ಕೆ ಅರ್ಪಿಸುತ್ತೇನೆಂದು ಬಸವಣ್ಣನವರು ಹೇಳಿದರು. ಕೊಟ್ಟಿರುವ ಪ್ರಶ್ನೆಗಳಿಗೆ ಎರಡು ಮೂರು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಪ್ರಶ್ನೆ ಒಂದು, ಬಿಜ್ಜಳನು ಬಿರುದಾವಳಿಗಳನ್ನು ಏಕೆ ಬರೆಸಿದನು? ಮನುಷ್ಯನ ಜೀವನ ನಶ್ವರ. ಎಲ್ಲ ಮನುಷ್ಯರು ಒಂದಲ್ಲ ಒಂದು ದಿನ ಈ ಭೂಮಿ ಬಿಟ್ಟು ಹೋಗಬೇಕು. ಆದರೆ ಶಾಸನಗಳು ಸಹಸ್ರ ವರ್ಷ ಗಟ್ಟಿಯಾಗಿ ನಿಂತು ಕೀರ್ತಿಯನ್ನು ದಿಗಂತಕ್ಕೆ ಹಾಡಿ ಹಬ್ಬಿಸುತ್ತವೆ. ಅದಕ್ಕಾಗಿ ಬಿಜ್ಜಳನು ಬಿರುದಾವಳಿಗಳನ್ನು ಬರೆಸಿದನು. ಪ್ರಶ್ನೆ ಎರಡು, ಬಿಜ್ಜಳನನ್ನು ಕುರಿತು ವಂದಿ ಮಾಗದರು ಏನೆಂದು ಪರಾಕು ಮಾಡಿದರು? ಬಿಜ್ಜಳ ಮಹಾರಾಜ ಪ್ರವೇಶ ಮಾಡುವಾಗ ವಂದಿ ಮಾಗದ ಮಹಾ ರಾಜಾಧಿರಾಜ ಕಾಳಂಜ ಪುರಾಧೀಶ್ವರ ಸುವರ್ಣ ವೃಷಭಧ್ವಜ ಢಮರು ತೂರ್ಯ ನಿರ್ಘೋಷಣ ಕಲಚೂರ್ಯ ವಂಶಕಮಲ ಭಾಸ್ಕರ ಅವರು ಹೇಳಿದ್ದಾರೆ. ಅವರು ತ್ರಂಬಕ ಪಾದ ಪದ್ಮ ಮಧುಪ ಶನಿವಾರ ಸಿದ್ಧಿ ಭುಜಬಲ ಚಕ್ರವರ್ತಿ ಬಿಜ್ಜಳ ದೇವರಾಜ ಬೋಪರ ಬೋಪರ ಎಂದು ಪರಾಕು ಮಾಡಿದರು. ಪ್ರಶ್ನೆ ಮೂರು, ಹದಿನೈದು ವರ್ಷಗಳ ಹಿಂದೆಯೇ ಬಸವಣ್ಣನವರು ಬಿಜ್ಜಳನಿಗೆ ಏನೆಂದು ಹೇಳಿದ್ದರು? ಹದಿನೈದು ವರ್ಷಗಳ ಹಿಂದೆ ಬಹಳ ಚರ್ಚೆ ಮಾಡಿ ಹೇಳಿದ ವಿಷಯ ಪಲ್ಲ ಮತ್ತು ಹಾಡುವುದಿಲ್ಲ. ರಾಜ್ಯಭಾರ ಅಂದರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರಬಾರದು, ಅದು ಹಕ್ಕಲ್ಲ, ಆಸ್ತಿಯಲ್ಲ. ರಾಜ್ಯಭಾರ ಮಾಡೋ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದ್ದರು. ಪ್ರಶ್ನೆ ನಾಲ್ಕು, ಶಾಸನಗಳನ್ನು ಹಾಕಿಸುವುದರ ಬಗೆಗೆ ಬಸವಣ್ಣನವರ ಅಭಿಪ್ರಾಯವೇನು? ಶಾಸನಗಳು ಸಹಸ್ರ ವರ್ಷ ಗಟ್ಟಿಯಾಗಿ ನಿಲ್ಲುತ್ತವೆ ನಿಜ. ಆದರೆ ಶಾಸನಗಳ ಮೇಲೆ ಕೊರೆದ ಅಕ್ಷರಗಳನ್ನು ಓದಲು ಕಣ್ಣುಗಳು ಬೇಕು, ಹಾಡಲಿಕ್ಕೆ ನಾಲಿಗೆ ಬೇಕು. ಒಂದೇ ಕಡೆ ನಿಂತಿರುವ ಈ ಶಾಸನಗಳಿಂದೇನು ಅನುಕೂಲ? ಅದಕ್ಕೆ ಮೊದಲು ಮನುಷ್ಯರ ಉದ್ಧಾರ ಮಾಡಬೇಕು ಎಂಬುದು ಬಸವಣ್ಣನವರ ಅಭಿಪ್ರಾಯವಾಗಿದೆ. ಪ್ರಶ್ನೆ ಕೊಟ್ಟಿರುವ ಪ್ರಶ್ನೆಗಳಿಗೆ ಎಂಟು ಹತ್ತು ವಾಕ್ಯಗಳಲ್ಲಿ ಉತ್ತರ ಬರೆಯಿರಿ. ಬಿಜ್ಜಳ ಮತ್ತು ಬಸವಣ್ಣನವರ ನಡುವೆ ನಡೆದ ಸಂಭಾಷಣೆಯನ್ನು ನಿಮ್ಮ ಮಾತುಗಳಲ್ಲಿ ಬರೆಯಿರಿ.
ಬಸವಣ್ಣನವರೇ, ನಮ್ಮ ಹೊಸ ಬಿರುದಾವಳಿಗಳು ಹೇಗಿವೆ ಎಂದು ಬಿಜ್ಜಳ ಮಹಾರಾಜನು ಕೇಳುತ್ತಾನೆ. ತುಂಬ ಚೆನ್ನಾಗಿವೆ, ಕಿವಿಗಳು ತುಂಬಿ ತುಳುಕೋ ರೀತಿ ಇದೆ ದಣಿ. ಹೀಗೆ ನಿಮ್ಮ ಬಿರುದಾವಳಿಗಳು ಬೆಳೆಯುತ್ತಾ ಹೋದರೆ ರಾಜ್ಯದಲ್ಲಿ ಸಿಗುವ ಅಷ್ಟೂ ಕಲ್ಲುಗಳು ಈ ಶಾಸನಗಳನ್ನು ಬರೆಸುವುದಕ್ಕೆ ಸಾಕಾಗುವುದಿಲ್ಲ ಎಂದು ಬಸವಣ್ಣನವರು ಹೇಳುತ್ತಾರೆ. ನೀನು ಆಸ್ಥಾನಕ್ಕೆ ಬಂದರೆ ಒಗ್ಗರಣೆ ಹಾಕಿದಂತೆ ಆಗುತ್ತದೆ ನೋಡು ಎಂದು ಬಿಜ್ಜಳ ಮಹಾರಾಜ ಹೇಳಿದಾಗ, ದಣಿ, ನೀವು ಭಂಡಾರದ ಕೀಲಿಕೈ ನನ್ನ ಮೇಲೆ ನಂಬಿಕೆ ಇಟ್ಟು ಒಪ್ಪಿಸಿದ್ದೀರಿ. ಈ ಉಪಕಾರ ನಾನು ಯಾವತ್ತೂ ಮರೆಯುವುದಿಲ್ಲ. ಈಗ ಭಾರ ಆಗುತ್ತಿದೆ, ದಯವಿಟ್ಟು ತೆಗೆದುಕೊಳ್ಳಬೇಕು. ನೀವು ತೆಗೆದುಕೊಳ್ಳದಿದ್ದರೆ ಅರಮನೆಯಲ್ಲಿರುವ ಶಿವಾಲಯದ ಲಿಂಗಕ್ಕೆ ಅರ್ಪಿಸಿ ಹೋಗುತ್ತೇನೆ ಎಂದಾಗ, ನೀವು ಸುಮಾರು ವರ್ಷ ಆಯಿತು ಅರಮನೆಯ ಕಡೆ ಬಂದು, ಈಗ ಭಂಡಾರದ ಕೀಲಿಕೈ ತೆಗೆದುಕೊಂಡರೆ ರಾಜ್ಯದ ಪ್ರಜೆಗಳು ತಪ್ಪಾಗಿ ಭಾವಿಸುತ್ತಾರೆ. ನನ್ನ ಮಗನಿಗೆ ಬುದ್ಧಿ ಇಲ್ಲ, ಅರಿವುಗೇಡಿ, ಎಲ್ಲ ಮರೆತು ಬಿಡು, ಅವನನ್ನು ನಿನ್ನ ಕಾಲ ಬಳಿ ತಂದು ಹಾಕುತ್ತೇನೆ ಬಿಜ್ಜಳ ಮಹಾರಾಜ ಹೇಳುತ್ತಾನೆ. ನನ್ನ ಅನುಭವ ಗೋಷ್ಠಿ ಕರೆಯುತ್ತಿದೆ. ರಾಜ್ಯಭಾರ ಒಂದು ಕಾಯಕ, ಅದು ಹುಟ್ಟಿನಿಂದ ಬರಬಾರದು, ಅದು ಹಕ್ಕಲ್ಲ, ಆಸ್ತಿಯಲ್ಲ. ರಾಜ್ಯಭಾರ ಮಾಡೋ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಅದನ್ನು ಶ್ರದ್ಧೆಯಿಂದ ಮಾಡಬೇಕು ಎಂದು ಬಸವಣ್ಣನವರು ಬಿಜ್ಜಳನಿಗೆ ಹೇಳಿದರು. ಪ್ರಶ್ನೆ ಎರಡು, ಅಧಿಕಾರ ಎನ್ನುವುದು ಕಾಯಕ ಎನ್ನುವ ಭಾವನೆ ಅಧಿಕಾರ ನಾಟಕದಲ್ಲಿ ಹೇಗೆ ಮೂಡಿಬಂದಿದೆ? ಭಂಡಾರದಲ್ಲಿ ದುಡಿಯುವುದು ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಆ ಸಂಪತ್ತು ರಾಜವಂಶದ ಸೊತ್ತಲ್ಲ, ಜನರ ಸೊತ್ತು. ಪ್ರಜೆಗಳ ಪಾಲಕ ಅಂತ ರಾಜನಿಗೆ ಅಲ್ಲಿ ಅಧಿಕಾರ ಇದೆ, ಆದರೆ ರಾಜನ ಮನೆಯವರಿಗೆ ಅಲ್ಲಿ ಪ್ರವೇಶವಿಲ್ಲ. ರಾಜ್ಯಭಾರ ಎಂದರೆ ಒಂದು ಕಾಯಕ, ಅದು ಹುಟ್ಟಿನಿಂದ ಬರಬಾರದು, ಅದು ಹಕ್ಕಲ್ಲ, ಆಸ್ತಿಯಲ್ಲ. ರಾಜ್ಯಭಾರ ಮಾಡೋ ಅಧಿಕಾರವನ್ನು ಗಳಿಸಿಕೊಳ್ಳಬೇಕು, ಅದನ್ನು ಶ್ರದ್ಧೆಯಿಂದ ಮಾಡಬೇಕು. ಪ್ರಶ್ನೆ ಮೂರು, ಬಸವಣ್ಣ ಮತ್ತು ಮಂಚಣ ಕ್ರಮಿತರ ವ್ಯಕ್ತಿತ್ವವನ್ನು ವರ್ಣಿಸಿರಿ. ಉತ್ತರ ನೋಡೋಣ. ಹನ್ನೆರಡನೇ ಶತಮಾನದ ಶರಣ ಚಳುವಳಿಯ ಹೊತ್ತಲ್ಲಿ ನಡೆದ ಇಂತಹ ಒಂದು ದುರಂತ ದುರಂತವು ಕಾರ್ನಾಡರ ತಲೆದಂಡ ನಾಟಕದ ವಸ್ತು. ಈ ನಾಟಕದಲ್ಲಿ ಬಸವಣ್ಣನವರು ಒಬ್ಬ ಅಧಿಕಾರಿಯ ಪಾತ್ರ. ತನ್ನ ದೊರೆಯ ದೋಷಗಳನ್ನು ಹೇಳಬಲ್ಲ ಒಬ್ಬ ಧೀಮಂತನಾಗಿ ಬಸವಣ್ಣ ನಿಲ್ಲುತ್ತಾನೆ. ಬಿಜ್ಜಳ ಮಹಾರಾಜ ಮತ್ತು ಬಸವಣ್ಣನ ನಡುವಿನ ಘರ್ಷಣೆಗೆ ಬೆಂಕಿ ಹಚ್ಚುವ ಕೆಲಸ. ದೊರೆಯನ್ನು ಸದಾ ಹೊಗಳುವ, ಓಲೈಸುತ್ತಾ ಬದುಕುವ ಮಧ್ಯವರ್ತಿ ವ್ಯಕ್ತಿತ್ವ ಮಂಚಣ್ಣ ಕ್ರಮಿತನದು.
ಸಂದರ್ಭ ಸಹಿತ ಸ್ವಾರಸ್ಯವನ್ನು ವಿವರಿಸಿ. ಒಂದು, ನಿನ್ನ ಮಾತು ಯಾರು ತೆಗೆದು ಹಾಕ್ತಾರಪ್ಪ ಬಸವಣ್ಣ? ಆಯ್ಕೆ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕದ ಮೂರನೇ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಗುಡ್ಡೆವ್ವ ಬಸವಣ್ಣನವರಿಗೆ ಹೇಳಿದಳು. ವಿವರಣೆ ನೋಡೋಣ. ಗುಡ್ಡೆವ್ವ ಮುದುಕಿಯು ತನ್ನ ಸೊಸೆಯ ಬಗ್ಗೆ ದೂರು ಹೇಳಿದಾಗ ಬಸವಣ್ಣನವರು, ನಿನ್ನ ಸೊಸೆ ಇನ್ನೂ ಸಣ್ಣಾಕಿ, ನೀನೇ ಸ್ವಲ್ಪ ಸುಧಾರಿಸಿಕೊಂಡು ಹೋಗಬೇಕು. ನಾನು ಒಂದು ಮಾತು ಹೇಳ್ತೀನಿ, ಕೇಳಿಸ್ಕೊಳ್ತೀಯಾ ಎಂದು ಹೇಳಿದ ಸಂದರ್ಭದಲ್ಲಿ ಗುಡ್ಡೆವ್ವ ಮುದುಕಿಯು ಈ ಮಾತನ್ನು ಹೇಳುತ್ತಾಳೆ. ಸ್ವಾರಸ್ಯ ನೋಡೋಣ. ಬಸವಣ್ಣನವರು ನಿಗರ್ವಿ ವ್ಯಕ್ತಿತ್ವವು ಮುದುಕಿಯ ಮಾತಿನಲ್ಲಿ ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಎರಡು, ಆಮೇಲೆ ನಿನಗೇನನ್ನಿಸ್ತದ ಹೇಳು ಆತ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕದ ಮೂರನೆಯ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಬಸವಣ್ಣನವರು ಗುಡ್ಡೆವ್ವನಿಗೆ ಹೇಳಿದರು. ವಿವರಣೆ ನೋಡೋಣ. ಬಸವಣ್ಣನವರು ಮುದುಕಿಗೆ, ನಿನ್ನ ಮನೆಯ ಜವಾಬ್ದಾರಿಯನ್ನು ನಿನ್ನ ಸೊಸೆಗೆ ಒಪ್ಪಿಸಿ ಮಹಾಮನೆಗೆ ಬಾ ಎಂದಾಗ ನೀನು ಅಲ್ಲಿ ದಲಿತರನ್ನು ಕರೆಸಿಕೊಳ್ಳುತ್ತೀಯ, ಅವರ ಜೊತೆಗೆ ಕುಳಿತು ಹೇಗೆ ಹಾಡಲಿ ಎಂದು ಪ್ರಶ್ನಿಸುತ್ತಾಳೆ. ಆಗ ಬಸವಣ್ಣನವರು ನಿನಗೆಲ್ಲ ಸರಿ ಅನ್ನಿಸ್ತದ ಅಲ್ಲಿ ಕುಳಿತುಕೊಂಡು ಹಾಡು ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ ನೋಡೋಣ. ಬಸವಣ್ಣನವರ ಮಹಾಮನೆಯ ಜಾತಿ ಮತದ ಭೇದ ಭಾವವಿಲ್ಲದ ಸರ್ವ ಜನಾಂಗದ ತೋಟವಾಗಿತ್ತು ಎಂಬುದು ಸ್ವಾರಸ್ಯಕರವಾಗಿದೆ. ಮೂರು, ಸಂಸ್ಕೃತಕ್ಕಿರೋ ಘನತೆ ಗಾಂಭೀರ್ಯ ಕನ್ನಡಕ್ಕೆ ಹ್ಯಾಂಗ ಬಂದೀತು? ಆಯ್ಕೆ ನೋಡೋಣ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕದ ಮೂರನೆಯ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಮಂಚಣ ಕ್ರಮಿತ ಬಸವಣ್ಣನವರಿಗೆ ಹೇಳಿದನು. ವಿವರಣೆ: ಬಿಜ್ಜಳ ಮಹಾರಾಜನ ಪರಾಕ್ರಮವನ್ನು ಬಿರುದಾವಳಿಗಳನ್ನು ಶಾಸನದಲ್ಲಿ ಬರೆಸಿದ ಸಂದರ್ಭದಲ್ಲಿ ಮಂಚಣ ಕ್ರಮಿತರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ಮಂಚಣ ಕ್ರಮಿತರಿಗೆ ಸಂಸ್ಕೃತ ಭಾಷೆಯ ಬಗ್ಗೆ ಇರುವ ಗೌರವ, ಅಭಿಮಾನ ಗುಣಗಳು ಅವನ ಮಾತಿನಲ್ಲಿ ಬಹು ಸ್ವಾರಸ್ಯವಾಗಿ ಅಭಿವ್ಯಕ್ತಗೊಂಡಿವೆ.
ನಾಲ್ಕು, ನಾ ಭಂಡಾರದಲ್ಲಿ ದುಡಿಯೋದು ಬಿಜ್ಜಳ ಮಹಾರಾಜರ ಅನುಕೂಲತೆಗಾಗಿ ಅಲ್ಲ. ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕದ ಮೂರನೆಯ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಬಸವಣ್ಣನವರು ಬಿಜ್ಜಳ ಮಹಾರಾಜನಿಗೆ ಹೇಳಿದರು. ವಿವರಣೆ ನೋಡೋಣ. ಸಂಪತ್ತು ರಾಜಮನೆತನದ ಸೊತ್ತಲ್ಲ, ಪ್ರಜೆಗಳ ಸೊತ್ತು. ನಾನು ಪ್ರಜೆಗಳ ಪಾಲಕ. ನಾನು ಭಂಡಾರದಲ್ಲಿ ದುಡಿಯೋದು ಬಿಜ್ಜಳನ ಅನುಕೂಲಕ್ಕಲ್ಲ ಎಂದು ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ರಾಜ್ಯಭಾರ ಒಂದು ಕಾಯಕ, ರಾಜ ಪ್ರಜೆಗಳ ಪಾಲಕ ಎಂದು ಬಸವಣ್ಣನವರು ಹೇಳಿದ ಮಾತು ಸ್ವಾರಸ್ಯಪೂರ್ಣವಾಗಿ ಮೂಡಿಬಂದಿದೆ. ಐದು, ಹೊಸ ಪದ್ಧತಿ ಇದ್ದೀತು ನಾನಿನ್ನೂ ಕಲಿತಿಲ್ಲ. ಆಯ್ಕೆ: ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕದ ಮೂರನೆಯ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಈ ಮಾತನ್ನು ಬಸವಣ್ಣನವರು ಬಿಜ್ಜಳ ಮಹಾರಾಜನಿಗೆ ಹೇಳಿದರು. ವಿವರಣೆ ನೋಡೋಣ. ರಾಜಮನೆತನದಲ್ಲಿ ರಾಜ್ಯದಲ್ಲಿ ಒಬ್ಬ ರಾಜಪುತ್ರ ಇದ್ದಾಗ ಅವನನ್ನು ಯುವರಾಜ ಅಂತ ಕರೆಯೋದು ಪದ್ಧತಿ ಎಂದು ಬಿಜ್ಜಳ ಮಹಾರಾಜ ಹೇಳಿದ ಸಂದರ್ಭದಲ್ಲಿ ಬಸವಣ್ಣನವರು ಈ ಮಾತನ್ನು ಹೇಳುತ್ತಾರೆ. ಸ್ವಾರಸ್ಯ: ರಾಜಪದವಿಯು ವಂಶ ಪಾರಂಪರ್ಯವಾಗಿ ಬರುವ ಪದ್ಧತಿ. ಇದನ್ನು ಬಸವಣ್ಣನವರು ವ್ಯಂಗ್ಯವಾಗಿ ವ್ಯಂಗ್ಯವಾಗಿ ಹೇಳಿರುವುದೇ ಇಲ್ಲಿಯ ಸ್ವಾರಸ್ಯವಾಗಿದೆ. ಆರು, ರಾಜ್ಯಭಾರ ಅಂದರ ಕಾಯಕ, ಅದಕ್ಕೆ ವಂಶ ಇದ್ರೆ ಸಾಲದು. ಆಯ್ಕೆ: ಈ ವಾಕ್ಯವನ್ನು ಗಿರೀಶ್ ಕಾರ್ನಾಡ್ ಅವರು ಬರೆದಿರುವ ತಲೆದಂಡ ನಾಟಕ ಮೂರನೇ ದೃಶ್ಯದಿಂದ ಆಯ್ದ ಅಧಿಕಾರ ಎಂಬ ಗದ್ಯಭಾಗದಿಂದ ಆರಿಸಿಕೊಳ್ಳಲಾಗಿದೆ. ಸಂದರ್ಭ: ಈ ಮಾತನ್ನು ಬಸವಣ್ಣನವರು ಬಿಜ್ಜಳ ಮಹಾರಾಜನಿಗೆ ಹೇಳಿದರು. ವಿವರಣೆ: ರಾಜ್ಯಭಾರ ಅಂದರೆ ಕಾಯಕ, ಅದಕ್ಕೆ ರಾಜವಂಶದಲ್ಲಿ ಹುಟ್ಟಿದ ಮಾತ್ರಕ್ಕೆ ರಾಜನಾಗುವುದಿಲ್ಲ, ರಾಜನಾಗಲು ಯೋಗ್ಯತೆ ಬೇಕು ಎಂದು ಬಸವಣ್ಣನವರ ಮಾತನ್ನು ನೆನಪು ಮಾಡಿಕೊಂಡ ಸಂದರ್ಭ ಇದಾಗಿದೆ. ಸ್ವಾರಸ್ಯ: ಕೇವಲ ರಾಜಮನೆತನದಲ್ಲಿ ಹುಟ್ಟಿದ ಮಾತ್ರಕ್ಕೆ ರಾಜನಾಗುವ ಪದ್ಧತಿಯನ್ನು ಬಸವಣ್ಣನವರು ವಿರೋಧಿಸಿದ ಪರಿ ಸ್ವಾರಸ್ಯಕರವಾಗಿದೆ. ಏಳು, ಇಲ್ಲಿ ಖಾಲಿ ಬಿಟ್ಟಿರುವ ಸ್ಥಳಗಳನ್ನು ತುಂಬಿರಿ. ಬಿಜ್ಜಳನೊಂದಿಗೆ ಬಂದ ಬ್ರಾಹ್ಮಣನ ಹೆಸರು ಮಂಚಣ ಕ್ರಮಿತ. ಗುಡ್ಡೆವ್ವನು ಚೆನ್ನಾಗಿ ಹಾಡುತ್ತಿದ್ದ ಗೀತೆ ಮಾದರ ಚೆನ್ನಯ್ಯನ ಗೀತೆ. ಬಿಜ್ಜಳ ಬಿರುದಾವಳಿಗಳನ್ನು ಬರೆದವರು ಮಂಚಣ ಕ್ರಮಿತ. ಬಿಜ್ಜಳನ ಪತ್ನಿ ಹೆಸರು ರಂಭಾವತಿ. ಆತ್ಮೀಯ ವಿದ್ಯಾರ್ಥಿಗಳೇ, ಇಲ್ಲಿಯವರೆಗೆ ಈ ವಿಡಿಯೋವನ್ನು ನೋಡಿದ್ರಿ. ವಿಡಿಯೋವನ್ನು ಮತ್ತೊಬ್ಬರಿಗೆ ಶೇರ್ ಮಾಡಿ, ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ನೋಡಿದ್ದಕ್ಕೆ ಧನ್ಯವಾದಗಳು.